ಇಂಗಳಿ ಶ್ರೀ ಸಾಯಿ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಮತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ ಸಂಪನ್ನ. ಚಿಕ್ಕೋಡಿ ತಾಲೂಕಿನ ಇಂಗಳಿಯ ಶ್ರೀ ಸಾಯಿ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಪದವಿ ಪೂರ್ವ ಮಹಾವಿದ್ಯಾಲಯದ ದ್ವಿತೀಯ ಪಿಯುಸಿ ಮತ್ತು ಶ್ರೀ ಸಾಯಿ ರಜಪೂತ್ ಬಂಧು ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯ 7ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಮತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ ಇತ್ತೀಚೆಗೆ ಸಂಪನ್ನಗೊಂಡಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಿವೃತ್ತ ಜಿಲ್ಲಾಧಿಕಾರಿಗಳು ಮತ್ತು ಶ್ರೀ ಸಾಯಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ದೇವೇಂದ್ರ ನಾಯಕ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಯಕ್ಸಂಬಾದ ನಾಟ್ಯ ಮತ್ತು ಚಲನಚಿತ್ರ ಕಲಾವಿದರು, ಕರ್ನಾಟಕ ರಾಜ್ಯೋತ್ಸವ ಪುರಸ್ಕೃತರಾದ ಗಣೇಶ್ ಮೋಪ್ಕಾರ್ ಭಾಗವಹಿಸಿ ವಿದ್ಯಾರ್ಥಿಗಳ ಮುಂದಿನ ಜೀವನಕ್ಕೆ ಶುಭಾಶಯ ಕೋರಿದರು.
ಶರಣರು ಒಂದು ಮಾತು ಹೇಳಿದ್ದಾರೆ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿ ಸಮುದ್ರಣದ ಉಪ್ಪು ಎತ್ತನದೆತ್ತ ಸಂಬಂಧವಯ್ಯ ಅಂತ. ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನದೆತ್ತ ಸಂಬಂಧವಯ್ಯ. ಯಾಕೆಂದ್ರೆ ಯಕ್ಸಂಬಾ ಗ್ರಾಮದ ನಾನು ಇವತ್ತಿನ ಈ ಇಂಥ ಸುವರ್ಣ ಅವಕಾಶ ಅಂತ ನನ್ನ ಪಾಲಿಗೆ ಹೇಳ್ತೇನೆ. ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬಂದು ನನಗೆ ಸೇತುವೆಯಾಗಿ ಇಂಥ ಒಂದು ವೇದಿಕೆಯನ್ನ ನನಗೆ ಅಲಂಕರಿಸಲಿಕ್ಕೆ ನಮ್ಮ ಗೋಸ್ವಾಡ್ ಸರ್ ಅವರಿಗೂ ಹಾಗೂ ನಮ್ಮ ಮಗ್ದುಮ್ ಸರ್ ಅವರಿಗೂ ನಾನು ಮನಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಯಾವ ಶಾಲೆ ನಮ್ಮನ್ನ ಕಲಿಸಿಕೊಂಡು ಮುನ್ನಡೆಸಲಿಕ್ಕೆ ಒಂದು ಸೇತುವೆಯಾಗಿ ಸಮಾಜದಲ್ಲಿ ಎದ್ದು ನಿಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಒಂದು ಉನ್ನತ ಸ್ಥಾನದಲ್ಲಿದ್ದಂಥ ಒಂದು ಶಾಲೆ. ಇದರ ಹೆಸರನ್ನ ಕೇಳಿದ್ರೆ ಸರ್ ಬಹಳ ಚೆನ್ನಾಗಿ ಹೇಳಿದ್ರು. ಯಾವ ರೀತಿ ಬೆಳೆದು ಬಂದ ದಾರಿಯನ್ನ ಕೂಡ ನನಗೆ ಹೇಳಿದ್ರು. ಬಹಳ ಖುಷಿ ಅನಿಸಿತು. ಯಾಕೆಂದ್ರೆ ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿ ಒಂದು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಬೀಳ್ಕೊಡುಗೆಯ ಸಮಾರಂಭ 1ರಿಂದ 7ನೇತಿವರೆಗೆ ಈ ಶಾಲೆಯಲ್ಲಿ ಕಲಿತು 7ನೇ ಮಟ್ಟಕ್ಕೆ ಬಂದಾಗ ನಿಮ್ಮ ಸೇತುವೆಯಾಗಿ ನಿಂತದ್ದು 7ನೇ ಐತೆ. ಯಾಕೆಂದ್ರೆ ನಿಮ್ಮ ಮುಂಬರುವ ದಿನಗಳಲ್ಲಿ 8, 9, 10 ಅತ್ಯಂತ ಮಹತ್ವದ ಸ್ಥಾನವನ್ನ ಪಡೆದುಕೊಳ್ತೀರಿ. ಅಲ್ಲಿಂದ ಮುಂದೆ PU 10ನೇ ಮುಗಿದ ಕೂಡಲೇ ಏನು PUದಿಂದ ಸೆಕೆಂಡ್ ಇಯರ್ಗೆ ಹೋಗ್ತಿರಲ್ಲ, ಅದು ನಿಮ್ಮ ಜೀವನದ ಘಟ್ಟದಲ್ಲಿ ಮಹತ್ವದ ಒಂದು ಸ್ಥಾನ ಅಂತ ಅವಕಾಶವನ್ನ ತಾವೆಲ್ಲ ಪಡೆದಿದ್ರಿಂದ ವಿದ್ಯಾರ್ಥಿಗಳಿಗೆ ನಾನು ಗುಡ್ ಲಕ್ ಅಂತ ಹೇಳ್ತಾ ಇದ್ದೀನಿ. ಯಾಕಂತ
ಇನ್ನೋರ್ವ ಅತಿಥಿಯಾಗಿ ಪಿಸಿ ಹಡಗಿನಹಾಳ್ ಉಪಸ್ಥಿತರಿದ್ದು ಮಾತನಾಡಿದರು.
ಇವತ್ತು ನನಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಬಹಳ ವೇದಿಕೆಯನ್ನು ಹಂಚಿಕೊಂಡದನ್ನ ಕರೆ ಈ ರೀತಿ ಖುಷಿ ನನಗೆ ಅಲ್ಲಿ ಸಿಕ್ಕಿಲ್ಲ.
30 ವರ್ಷಗಳ ಕಾಲ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ನನಗೆ ವೇದಿಕೆ ಸಾಕಷ್ಟು ಹಂಚಿಕೊಂಡಿದೆ. ಇವತ್ತು ನಿಮ್ಮ ಊರಿಗೆ, ನಿಮ್ಮ ಗ್ರಾಮದ ಈ ಶಾಲೆ ಕಾಲೇಜಿಗೆ ಬಂದಾಗ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಉಪನ್ಯಾಸಕರು, ಪ್ರಾಚಾರ್ಯರು ನಮ್ಮನ್ನ ಆಹ್ವಾನಿಸಿರ್ತಕ್ಕಂಥ ರೀತಿ ನೋಡಿ ಇನ್ನೂ ಮನಸ್ಸಿನಾಗ ಒಂದ್ ರೀತಿ ಏನೋ ಏನೋ ಇದು ಐತಿ ನಮ್ಮ ಕರ್ನಾಟಕ, ನಮ್ಮ ದೇಶದಾಗ ಸಂಸ್ಕಾರ ಅಂತ ಅನ್ನೋದು ಐತಿ ಅಂತ ಅನ್ಸಾಕ. ಸರ್, ಯಾಕ್ರಿ ಸರ್ ಈ ಮಾತನ್ನ ಹೇಳ್ತಾ ಇದ್ದೀರಿ ಅಂತಂದ್ರ, ಒಂದು ಘಟನೆ ನೆನಪಾಕತ್. ನೀವು ತೋರಿಸಿರ್ತಕ್ಕಂತ ಪ್ರೀತಿ, ಇವತ್ತಿನ ಕಾರ್ಯಕ್ರಮದಾಗ ಬಹುಮಾನ ಹಂಚಿಕೆ ಮಾಡಿದ್ರ ತಂದೆ ತಾಯಿಗಳ ಪಾದ ಪೂಜೆ ಕಾರ್ಯಕ್ರಮ ಬಹಳ ಖುಷಿ ನೀಡಿತ್ ನನಗಿದು. ಯಾಕೆ ಖುಷಿ ನೀಡಿತು ಅಂತ ಕೇಳಿದ್ರ, ವಿದ್ಯಾರಣ್ಯರ ಕನಸಿನ ಕೂಸು ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಒಬ್ಬ ಚೀನಿ ಯಾತ್ರಿಕ ಉದ್ಗಾರ ತೆಗೆದ. ಇದು ನೋಡೇ ತೆಗೆದಿರ್ಬೇಕು. ನೀವೇನಾದ್ರೂ ಆರ್ಥಿಕ ಪ್ರಜ್ಞೆಯನ್ನ ಬೆಳೆಸಿಕೊಳ್ಬೇಕಾದ್ರೆ ಅಮೆರಿಕೆಯಲ್ಲಿ ಒಮ್ಮೆ ಆದ್ರೆ ಜನಿಸು. ಶೈಕ್ಷಣಿಕ ಪ್ರಜ್ಞೆಯನ್ನ ಬೆಳೆಸಿಕೊಳ್ಬೇಕಾದ್ರೆ ಬ್ರಿಟನ್ನಿನಲ್ಲಿ ಒಮ್ಮೆ ಆದ್ರೆ ಜನಿಸು. ಸಮಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಬೇಕಾದ್ರೆ ಜರ್ಮನದಲ್ಲಿ ಜನಿಸು. ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಬೇಕಾದ್ರೆ ರಷ್ಯಾದಲ್ಲಿ ಜನಿಸು. ಇವೆಲ್ಲವುಗಳಿಗೆ ಕಳಸವಿಟ್ಟಂತೆ ಮಾನವೀಯ ಮೌಲ್ಯಗಳನ್ನೇನಾದರೂ ಬೆಳೆಸಿಕೊಳ್ಬೇಕಾದ್ರೆ ಕರುನಾಡು ಹಂಪೆಯಲ್ಲಿ ಜನಿಸು ಅಂತ ಒಂದು ಮಾತನ್ನು ಹೇಳಿದ.
ಕಾರ್ಯಕ್ರಮಕ್ಕೆ ಮೊದಲಿಗೆ ವಿದ್ಯಾರ್ಥಿನಿಯರ ಪ್ರಾರ್ಥನೆ ಮತ್ತು ಸ್ವಾಗತ ಗೀತೆಯೊಂದಿಗೆ
ಬರುವೆವು, ನಾವು ಸ್ವಾಗತ ಬಯಸುವೆವು. ಪುಣ್ಯದ ಕನ್ನಡ ನಾಡಲಿ ಜನಿಸಿ, ಕನ್ನಡ ಕಣ್ಮಣಿ ನೀವೆನಿಸಿ, ನಾಡಿನ ಭಾಗ್ಯವು ಎಲ್ಲೆಡೆ ಪಸರಿಸಿ, ಬೀದಿಯ ನೆಲವು ಸರಿಪಡಿಸಿ.
ಗಣ್ಯರಿಂದ ವಿದ್ಯಾದೇವಿ ಸರಸ್ವತಿ ದೇವಿ ಮತ್ತು ಸಾಯಿಬಾಬಾ ಅವರ ಭಾವಚಿತ್ರದ ಪೂಜೆಯೊಂದಿಗೆ ದೀಪ ಬೆಳಗಿಸಿ ಚಾಲನೆ ನೀಡಲಾಯಿತು. ನಂತರ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು, ಗಣ್ಯರನ್ನು ಮತ್ತು ಕಾಲೇಜು ವಿಭಾಗದ ಜನರಲ್ ಚಾಂಪಿಯನ್ ಆದ ಕುಮಾರಿ ಪ್ರತೀತಾ ಹರದಾರೆ, ಆರತಿ ಗೋಸರ್ವಾಡೆ, ಪ್ರಾಥಮಿಕ ವಿಭಾಗದಲ್ಲಿಯ ಸಂಧ್ಯಾ ಪವಾರ್, ಆದರ್ಶ ವಿದ್ಯಾರ್ಥಿಯಾದ ಹರ್ಷಲ್ ಚೌಹಾಣ್, ಆದರ್ಶ ವಿದ್ಯಾರ್ಥಿನಿಯಾದ ಪೂಜಾ ಡೋನ್ವಾಡೆ ಮತ್ತು 2023ನೇ ಸಾಲಿನ ದ್ವಿತೀಯ ಪಿಯುಸಿಯಲ್ಲಿ ಸಾಧನೆ ಮಾಡಿದ ತೇಜಸ್ವಿನಿ ಕೋಳಿ, ಸಾರಿಕಾ ನದಾಫ್, ಶ್ರುತಿ ಗೋಸರ್ವಾಡೆ, ಅರ್ಪಿತಾ ಶಾಸ್ತ್ರಿ ಇವರಿಗೆ ಬಹುಮಾನ ನೀಡಿ ಸನ್ಮಾನಿಸಲಾಯಿತು.
ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರಾದ ಸಂಭಾಜಿ ಗೋಸರ್ವಾಡೆ ಮಾತನಾಡುತ್ತಾ, ವಿದ್ಯಾರ್ಥಿ ಜೀವನ ಬಹಳ ಮಹತ್ವದ್ದಾಗಿದ್ದು ವಿದ್ಯಾರ್ಥಿಗಳು ಸಾಧನೆ ಮಾಡುವ ಗುರಿ ಹೊಂದಿರಬೇಕು. ಆ ಗುರಿ ಮುಟ್ಟಲು ನಿರಂತರವಾಗಿ ಶ್ರಮಪಟ್ಟರೆ ತಾವು ಅಂದುಕೊಂಡದ್ದನ್ನು ಸಾಧಿಸಲು ಸಾಧ್ಯವಿದೆ ಎಂದರು. ಈ ಸಮಯದಲ್ಲಿ ಇಂಗಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಮನ್ ಶಳಕೆ, ಉಪಾಧ್ಯಕ್ಷರಾದ ವಂದನಾ ಕಾಂಬ್ಳೆ, ಯರಗಟ್ಟಿಯ ಬಿಪಿಇ ಸಂಸ್ಥೆಯ ಚೇರ್ಮನರಾದ ಅಶೋಕ್ ನಾಯಕ್, ಶ್ರೀ ಸಾಯಿ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ Santosh Nayak, RD Kamble, RB Magdum, PG Patil, VN Bolwade, SP Chougla, KB Magdum, SS Kamble, PC Hadaginhal, MB Khade ಸೇರಿದಂತೆ ಶಾಲಾ ಶಿಕ್ಷಕ ವೃಂದದವರು, ಪಾಲಕರು, ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಎಂಬಿ ಖಾಡೆ ಸ್ವಾಗತಿಸಿದರು. ಕುಮಾರಿ VS Kanagali ನಿರೂಪಿಸಿದಳು. ಕುಮಾರಿ SK Kamble ವಂದಿಸಿದಳು. Punch ನ್ಯೂಸ್ಗಾಗಿ ಇಂಗಳಿಯಿಂದ ಬಸವರಾಜ್ ತಾರ್ದಾಳೆ.